ಹಾಯ್ ಫ್ರೆಂಡ್ಸ್, ಹೆಂಗಿದ್ದೀರಾ? ನಾನು ನನ್ನ ಅಜ್ಜಿ ಮನೇಲಿದ್ದೆ, ಇನ್ನು ಮೊನ್ನೆ ಬಂದಿದ್ದಷ್ಟೇ. ಅದಕ್ಕೆ ಅಪ್ಪ ಈಗ ಬೂತಾಯಿ ತಂದಿದ್ದಾರೆ ನೋಡಿ, ತಾಜಾ ತಾಜಾವಾದ ಬೂತಾಯಿ. ಹಿಂಗೆ ಈಗ ಇದನ್ನು ಸಾರು ಮಾಡ್ತಾರೆ ಅಂತ ಅಮ್ಮ.
ಪುಳಿ ಮುಂಚಿ.
ಪುಳಿ ಮುಂಚೆ ಅಂತೆ. ಅದನ್ನು ಹೆಂಗೆ ಮಾಡೋದಂತ ನಿಮಗೆ ನಾವು ತೋರಿಸ್ತೀವಿ. ಅದಕ್ಕೆ ಮತ್ತೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ.
ಇದು ನಮ್ಮದು ಬೆಕ್ಕು, ಅದು ರೆಡಿಯಾಗಿದೆ ಈಗ ನೋಡಿ.
ಅಂತ ಮಾಡ್ತದೆ.
ಅದಕ್ಕೀಗ ಮೀನು ನೋಡಿ.
ಫ್ರೆಶ್ ಫ್ರೆಶ್.
ಫ್ರೆಶ್ ಫ್ರೆಶ್ ಉಂಟು ಮೀನು, ಚಂದ ಉಂಟು ಬೂತಾಯಿ. ಈಗ ನಾವು ಅದನ್ನು ಪುಳಿ ಮುಂಚಿ ಮಾಡುವ ಚಂದ ಮಾಡಿ.
ದೊಡ್ಡ ಬೂತಾಯಿ. ಈಗ ಚಿಕ್ಕ ಚಿಕ್ಕಿದಲ್ಲ, ಇದು ನೋಡಿ ದೊಡ್ಡ ದೊಡ್ಡದುಂಟು.
ಎಂತದ ಎಂತದು ನಿಂಗೆ? ನೋಡಿ, ಈಗ ಬೂತಾಯಿ ಮೀನು ರೆಡಿ ಮಾಡಿ ತಂದಿದ್ದೀನಿ. ಈಗ ನೋಡಿ, ಎಲ್ಲ ಕ್ಲೀನ್ ಆಯಿತು, ವಾಶ್ ಆಯಿತು. ಈಗ ಇದನ್ನು ನಾವು ಫಸ್ಟಿಗೆ ಇದಕ್ಕೆ ನಾವು ಅದಕ್ಕೆ ಬೇಕಾದ ಸಾಮಾನನ್ನು ರೆಡಿ ಮಾಡುವ. ಅಂದರೆ ಬೂತಾಯಿ ಪುಳಿ ಮುಂಚಿ ಮಾಡುವ ಅಂತ ಇದ್ದೇನೆ. ಹಾಗೆ ಬೂತಾಯಿಯನ್ನು ಈಗ ಸ್ವಲ್ಪ ರೆಡಿ ಮಾಡುವ. ಈಗ ಅದಕ್ಕೆ ಎಂತೆಂತ ಬೇಕು, ಅದಕ್ಕೆ ಏನೇನು ಸ್ವಲ್ಪ ಸ್ವಲ್ಪ ನಾವು ಇದಕ್ಕೆ ಬೇಕಾಗುವ ಸಾಮಾನನ್ನು ತಗೊಂಡುವ. ಈಗ ನೋಡಿ, ಒಂದು ದೊಡ್ಡ ಇದು ಕರಿಬೇವಿನ ಸೊಪ್ಪುಂಟು, ಮತ್ತು ಒಂದು ಎರಡು ಎರಡು ಟೊಮೆಟೊ ಇಟ್ಟಿದ್ದೇನೆ. ಈಗ ಮತ್ತು ಜಜ್ಜಿ ಬೆಳ್ಳುಳ್ಳಿಯನ್ನು ಇಟ್ಟಿದ್ದೇನೆ. ಈಗ ಬೆಳ್ಳುಳ್ಳಿ ಕಟ್ ಕಟ್ ಮಾಡಿ ಇಟ್ಟಿದ್ದೇನೆ. ಮತ್ತು ಒಂದು ಅರ್ಧ ನೀರುಳ್ಳಿಯನ್ನು ಹಾಕಿದ್ದೇನೆ. ಮತ್ತು ಒಂದು ಕಾಯಿ ಮೆಣಸನ್ನು ಹಾಕಿದ್ದೇನೆ. ಅಂದರೆ ಖಾರ ಆಗ್ತದೆ ತುಂಬ, ಅದಕ್ಕೋಸ್ಕರ. ಈಗ ಫುಲ್ಲು ನಾವು ಇದು ಪುಳಿಮುಂಚಿ ಮಾಡೋದು, ಬೂತಾಯಿ ಪುಳಿಮುಂಚಿ ಮಾಡೋದು. ಅಂದರೆ ಖಾಲಿ ತೆಂಗಿನಕಾಯಿ ಏನು ಹಾಕಲಿಕ್ಕಿಲ್ಲ, ಅದಕ್ಕೋಸ್ಕರ ಬೂತಾಯಿ ಪುಳಿಮುಂಚಿ ಮಾಡೋದು. ಒಂದು 2 ಸ್ಪೂನಷ್ಟು ಕೊತ್ತಂಬರಿ, ಮತ್ತು ಒಂದು 10 15 20ರಷ್ಟು ಮೆಣಸು, ಮತ್ತು ಒಂದು ಹಿಡಿಯ ಒಂದು ಇಷ್ಟರಷ್ಟು ಹುಳಿ, ಮತ್ತೊಂದು ಏಳೆಂಟು ಇದು ಕರಿಮೆಣಸು, ಮತ್ತು ಜೀರಿಗೆ ಒಂದು ಟೇಬಲ್ ಸ್ಪೂನಷ್ಟು, ಮತ್ತೊಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತೆ. ಈಗ ಇದನ್ನು ನಾವು ಫಸ್ಟಿಗೆ ಇದನ್ನು ಗ್ರೈಂಡ್ ಮಾಡಿಕೊಳ್ಳುವ. ಈಗ ಅದಕ್ಕಿಂತ ಮೊದಲು ಇದನ್ನು ಫ್ರೈ ಮಾಡಿಕೊಳ್ಳುವ, ಹಾಗೆ ಮಾಡುವ. ಅದಂತೂ ನಿಮಗೆ ನಾನು ಗ್ರೈಂಡ್ ಮಾಡೋದಂತ ತೋರಿಸ್ತೇನೆ. ಸಾಸಿವೆ ಹಾಕುವ ಸ್ವಲ್ಪ. ಆದ ನಂತರ ಸಾಸಿವೆ ಹುರಿದಾದ ನಂತರ ಬೆಳ್ಳುಳ್ಳಿಯನ್ನು ಹಾಕುವ. ಬೆಳ್ಳುಳ್ಳಿ ಹಾಕುವ. ಈಗ ಕೊಚ್ಚಿಟ್ಟಂಥ ಈರುಳ್ಳಿಯನ್ನು ಹಾಕುವ. ಕರಿಬೇವಿನ ಸೊಪ್ಪು ಹಾಕುವ.
ಎರಡು ಕಾಯಿ ಮೆಣಸು. ಮತ್ತು ಜಜ್ಜಿಟ್ಟಂತಹ ಬೆಳ್ಳುಳ್ಳಿ. ಪೇಸ್ಟ್ ಬೇಕಂತಿಲ್ಲ, ಸ್ವಲ್ಪ ಸ್ವಲ್ಪ ಜಜ್ಜಿಟ್ಟರೆ ಸಾಕು, ತುಂಬ ಜಜ್ಜಬೇಕಂತೇನಿಲ್ಲ. ಮತ್ತು ನಾವೀಗ ಕೊನೆಯದಾಗಿ ಇದಕ್ಕೆ ನಾವು ಎರಡು ಟೊಮೆಟೊವನ್ನು ನಾವು ಉದ್ದುದ್ದ ಮಾಡಿ ಕಟ್ ಮಾಡಿ ಇಟ್ಟಿದ್ದೇವೆ. ಈಗ ಅದಕ್ಕೆ ಈಗ ಸ್ವಲ್ಪ ಉಪ್ಪು ಮತ್ತು ಅರಶಿನವನ್ನು ಹಾಕುವ. ಒಂದು ಸ್ಪೂನಷ್ಟು ಉಪ್ಪು ಹಾಕುವ, ಮತ್ತು ಮಸಾಲೆಗೆ ನೋಡಿ ಹಾಕಿಕೊಳ್ಳುವ. ಈಗ ಇದು ಸ್ವಲ್ಪ ಫ್ರೈ ಆಗಲಿ ಆಯಿತಾ, ಸ್ವಲ್ಪ ಫ್ರೈ ಆಗಲಿ, ಯಾಕಂದರೆ ಟೊಮೆಟೊ ಸ್ವಲ್ಪ ಇದು ಫ್ರೈ ಆದ ನಂತರ ಇದಕ್ಕೆ ನಾವು ಮಸಾಲೆ ರೆಡಿ ಮಾಡಿ ಈಗ ನಾವು ಗ್ರೈಂಡ್ ಮಾಡಲಿಕ್ಕೆ ಇಟ್ಟಂಥ ಮಸಾಲೆ ಉಂಟಲ್ಲ, ಅದನ್ನು ಹಾಕುವ. ಇದೀಗ ಸ್ವಲ್ಪ ಒಂದು 5 ನಿಮಿಷ ಫ್ರೈ ಆಗಲಿ. ಈಗ ನೋಡಿ, ಇದು ಅಂದರೆ ಈಗ ಇದು ಚಂದ ಮೆದು ಆಗ್ತಾ ಬಂತು ಮಸಾಲೆ ಎಲ್ಲ. ಈಗ ನಾವು ಗ್ರೈಂಡ್ ಮಾಡಿಟ್ಟಂತಹ ಇದು ಈ ಮಸಾಲೆಯನ್ನು ಹಾಕುವ. ನೋಡಿ ಎಷ್ಟು ನೈಸ್, ಎಷ್ಟು ನೈಸಾಗಿದೆ Boothayyi pulimunchhi. ನೀವು ಸಹ ಟ್ರೈ ಮಾಡಿ. ಮತ್ತು ಹೊಸಬರಾಗಿದ್ದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಉಪ್ಪು ಬೇಕಾದರೆ ಹಾಕಿಕೊಳ್ಳಿ. ಈಗ ನಾನು ಸ್ವಲ್ಪ ಒಂದು ಸ್ಪೂನ್ ಆಗ ಹಾಕಿದ್ದೇನೆ, ಈಗ ಒಂದು ಸ್ಪೂನ್ ಹಾಕ್ತೇನೆ. ಈಗ ಇದು ಚಂದ ಕುದಿಲಿ ಆಯಿತಾ, ಚಂದ ಕುದಿಲಿ. ಆದ ನಂತರ ನಾವು ಅದಕ್ಕೆ ಮೀನನ್ನು ಹಾಕುವ. ಇದಕ್ಕೆ ಇದು ಮುಚ್ಚಳವನ್ನು ಮುಚ್ಚಿಡುವ. ಇದೊಂದು 5 ನಿಮಿಷ ಕುದಿಲಿ ಚಂದವಾಗಿ. ಈಗ ಮೀನು ಹಾಕುವ ನಾವು. ದೊಡ್ಡ ದೊಡ್ಡದು ಮೀನುಂಟು ಬೂತಾಯಿ. ಕಟ್ ಮಾಡುವುದು ಬೇಡ, ಹೀಗೆ ಹಾಕುವ, ಚಂದ ಆಗ್ತದೆ, ಟೇಸ್ಟ್ ಆಗ್ತದೆ. ಇದಕ್ಕೆ ಉಪ್ಪು ಹುಳಿ ಖಾರ ಚಂದ ಎಳಿಬೇಕು.
ಈಗ ಬೇಕಾದರೆ ಈ ಪೊಸಿಷನಲ್ಲಿ ಉಪ್ಪು ಹಾಕಿಕೊಳ್ಳಿ. ಈ ಪೊಸಿಷನಲ್ಲಿ ಉಪ್ಪು ಹಾಕಿಕೊಳ್ಳಿ ಬೇಕಾದರೆ. ಈಗ ಅದಕ್ಕೆ ಒಂದು 2 ನಿಮಿಷ ಮೀನು ಬೇಯಲಿ, ಆದ ನಂತರ ನೋಡಿ ಈಗ ಮೀನು ಆಯಿತು ನೋಡಿ, ಚೆಂದ ಗಸಿ ಆಯಿತು, ಗಸಿ ಗಸಿ ಆಯಿತು. ಈಗ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕುವ ಕೊನೆಯದಾಗಿ, ತುಂಬ ಟೇಸ್ಟ್ ಬರ್ತದೆ. ನೋಡಿ, ಬೂತಾಯಿ ರೆಡಿ ಆಯಿತು, boothayi pulimunchhi.